ಎಲ್ಲರಿಗೆ ನಮಸ್ಕಾರ. ನಾನು ಈಗ ಇಲ್ಲಿ ಗಡಹಿಂಗ್ಲಜ್ಗೆ ಬಂದಿದ್ದೇನೆ ಮತ್ತು ನಾನು ಇಲ್ಲಿ ಭೇಟಿಯಾಗಿದ್ದೇನೆ ಕೆಂಪವ್ವ ಕೋನ್ಕೆರೆಗಳು. ಬ್ರಹ್ಮಣ್ಣ ಬಾಳುಮಾಮಾ ಅವರು ಅವರಿಗೆ ಅವ್ವ ಅಂತ ಕರೆಯುತ್ತಿದ್ದರು. ಹಾಗಾದರೆ ಈಗ ಅವರನ್ನು ಅನುಭವಗಳೇ ಕೇಳೋಣ.
ದಾನಪ್ಪ ಸಾವ್ಕಾರ ಅಂತೇಳಿ ಗುಂಡು ಅಲ್ಲಿ ಬಡ್ಗಾವ್ದಾಗಿದ್ರು ಅವ್ರು.
ಹ್ಞೂ.
त्यांचे सासरे ते माझे आजोबा.
ಹಾಂ.
ನಮ್ಮ ಮಾಮಗಳು ಶಂಬರ್ ವರ್ಷ ಅಚ್ಚ ಕಡೆದು ಮಾಹಿತಿ ಹೇಳೋದನ್ನ ಅಂತ ಅವ್ರ ಹಿಂಬಾಲ ಚಲೋ ಚಲೋ ದೇಸಾರ ಗೌಡ್ರ ದೊಡ್ಡ ದೊಡ್ಡ ಮಂದಿ ದೋಸ್ತರು ಇರ್ತಾರೆ.
ಹಾಂ ಹಾಂ ಹಾಂ. ಹಾಂ. ಬ
ಅವ್ರನ್ನ ಕರ್ಕೊಂಡು ಹೋದ್ರ ನಮ್ಮ ಮಾಮಗಳು ದೋಸ್ತರನ್ನ ಕರ್ಕೊಂಡು ಹೋಗೋಣ.
ಹಾಂ.
ಯಾರು ಯಾರು ಐತಿರ ಏನ್ರ ಇವ್ರು ಸ ಭಾಳ ದೊಡ್ಡ ಸತ್ಪುರುಷದವರು ಮಾತಾಡಿದ್ವಿ ಹಾಕಿ ಇದ ಬರ್ತಾವ ತಳಿಗ ನನ್ನ ನಮ್ಮ ಮಾಮಗಳು ತಮ್ಮ ದೋಸ್ತನ ಏಳೆಂಟು ಹತ್ತು ಮಂದಿನ ಕರ್ಕೊಂಡು
ಹಾಂ.
ಹೊಲದ ಕಡೆ ಹೋದ್ರು.
ಹಾಂ.
ಹೋಗೋ ತಕ್ಕ ನೋಡ ಒಂದಿಟ್ಟು ಒಂದು ನಾಲ್ಕು ಕಿಲೋ ಸಾಕರ್ ಭಾತ್ ಮಾಡ್ಸ್ಯಾರ.
किती? चार?
चार किलो साखर भात केले होते म्हणे.
साखर भात चार किलो. हां हां हां.
हम्म.
बरं.
ಶಂಬರ್ ಮಂದಿ ಇತ್ತು.
बरं, शंभर लोक.
शंभर लोक होते.
हां.
ಅವ್ರಿಗೆಲ್ಲ ಊಟ ಕೇಳ್ರಿ ಊಟ ಕೇಳ್ರಿ ಅನ್ನಕತ್ರ.
हां.
ನಮ್ಮ ಮಾಮಗಳಂದ್ರತ್ತ ಇಟ್ಟು ಪಾಯ್ತಿಲ್ಯಾಗ ಸಾಕರ್ ಭಾತ್ ಮಾಡಿದಾರು, ಎಲ್ಲರಿಗೂ ಊಟ ಕೇಳತ್ತಾರು, ಏನು ನೀಡಾರು ತಳಿ ಇವ್ರಿಗೆ. ನಮ್ಮ ಮಾಮಗಳಿಗೆ ಮನ್ಸಿನಾಗ ಬರ್ತಾರೆ.
<laughs> हां हां हां.
ಇರ್ಲಿ ಪ್ರಸಾದ ತೊಗೊಂಡು ಕೊಂಡು ನೀಡುತ್ತೆ ಎಲ್ಲ ಮಂದಿನ ಕರ್ಕೊಂಡು ಕೂತ್ರಿಲ್ಲ.
हां.
ಒಂದು ವಾಟ್ಕದ ಬ ಒಂದು ಇಟ್ಟು ಪಾಯ್ತಿಲ್ಯಾಗ ವಾಟ್ಕ ಒಂದು ಹಾಕಿ ನೀಡಕತ್ರ ಎಲ್ಲ ಮಂದಿಗೆ ಹೆಚ್ಚಾಗುವಂಗೆ ಆಗಿ ಮತ್ತೆ ಪಾಯ್ತಿ ತುಂಬಿದ ಹಂಗೆ ಇತ್ತು.
हां. म्हणजे सगळ्यांना वाढून आणि पण परत उरलं त्यामध्ये.
वाढून परत भात तसंच भर भरूनच राहिला होता म्हणे तो.
तसंच भरून राहिलं.
ಶಂಬರ್ ಮಂದಿ ಊಟ ಮಾಡಿದ್ರೆ ಮತ್ತೆ ತುಂಬಿದ ಹಂಗೆ ಇತ್ತು.
साखर भात.
साखर भात.
ನಮ್ಮ ಮಾಮಗಳಿಗೆ ಖಾತ್ರಿ ಪಟ್ಟೈತಿ, ಇವ್ರ ಹಂತ್ಯಾಕ ಏನಾರೇ ಮಹಿಮೆ ಇರಬೇಕು, ಆವಾಗ ಅನ್ನಪೂರ್ಣಿ ಇಟ್ಟವ್ರು ವಾಡ ಆತ ತಡೆಂದ ಪಟಾಕಿ ಯಾವಾಗ್ರಿ ಅವ್ರ ಅವ್ರ ಕಡೆ ಹೊಂಟ್ರ ಅವ್ರು ಅಂತ.
हां. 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 हां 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 हां.
ಯಾವ ನಾವು ಯಾವಾಗ್ರಿ ನಮ್ಮ ಮನ್ಯಾಗ ಊಟ ಹೋದ್ರು ದುಸ್ರೇದವ್ರದ್ದು ಯಾರು ತಿಂತಿರ್ಕಿಲ್ಲ ಅವ್ರು, ನಮ್ಮ ಮನ್ಯಾದಟ್ಟು ಊಟ ಮಾಡ್ತಾರೆ.
तुमच्या घरातलं तेवढं जेवण जेवत होते.
होय, भडगावला दोन महिने बकरी असत होते.
ಏನಿದ್ದದ್ದು ಬಾಕಿ ಬಾಕ್ರಿ ನಾವು ಓದ್ ಅದನ್ನಷ್ಟ ಊಟ ಮಾಡ್ತೀರ.
हां हां हां.
ಮುಂದೆ ಏನಾಯ್ತು,
हां.
ದೊಡ್ಡವ್ರಿಗೆ ನಮ್ಮ ಮಾಲಕರ್ಕಿಂತ ದೊಡ್ಡವ್ರಿಗೆ ಲಗ್ನ ಆಗಿ ಹತ್ತು ಹದಿನೈದು ವರ್ಷ ಹುಡುಗರಾಗಕ್ಕಿರು.
आमचे थोरले वडील वीराप्पा कोणकेरी लग्न लग्न होऊन पंधरा सोळा वर्ष झाले तर मुलं नव्हते.
हां हां हां. हां हां हां.
मग त्याच्यासाठी विचारायला म्हणून गेले त्यांच्याकडे.
गेले होते. हां हां हां. बरं.
ನಮ್ಮ ಮಾಮಗಳ ಕೇಳಿ ಅಜ್ಜಗಳು ಏನು ಕೇಳ್ರು, ತಂಗಿ ನಿಂಗೆ ಮತ್ತು ನಮ್ಮ ದೊಡ್ಡ ಮಗ ಲಗ್ನ ಆಗಿ ಚೌದ ಪಂದ್ರ ವರ್ಷ ಆತು, ಹುಡುಗರಾಗನಿಲ್ಲ ತಡಿ ಅಂದ್ರು.
ಹಾಂ. ಹಾಂ. काय म्हटले?
लग्न होऊन चौदा चौदा पंधरा वर्ष झालं, मुलं झालं नाहीत. म्हणजे त्यांच्याकडे मुलांच्यासाठी विचारायला गेले होते.
हां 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 हां.
मग तेव्हा म्हटले बघतो तुझं पान काढून बघतो असं म्हटले, बघतो तेव्हा एवढं म्हटले आणि मग पुढं काय बोलले नाहीत, घरी आले.
तुझं पान काढून बघतो. हां.
मग पुढच्या मग पुढच्या महिन्यात परत गेल्यावर तेव्हा म्हटले म्हणा सावकार तुझं पान आता आलंय असं बोलले.
बर. आलं आहे. हां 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 हां.
मग त्यांच्या काय ह्यांचा विचार चालू होता, दुसरं लग्न करण्याचा विचार चालू होता, मुलं नव्हती.
अरे बापरे!
मग असं सांगितल्यावर मग लग्नाचं कॅन्सल केले.
हां हां हां. हां हां हां.
पुढच्या महिन्यात म्हणजे आमची थोरले वहिनीनं आव्हानं राहिलं, मग मुलगा झाला असं.
अरे बापरे! हां हां हां. हां हां हां.
ಮುಂದೆ ಖಾತೆ ನೋಡಿ ಹೇಳ್ತೇನಂದ್ರೆ ಹುಡುಗರಾಗನಿಲ್ಲ ತಡಿ ನಮ್ಮಮ್ಮ.
हां.
ಅದನ್ನ ಹೇಳಿ ಅವ್ರಿಗೆ ಮರಾಠಿದಾಗ ಅದ ಹೇಳಿ ಅವ್ರಿಗೆ ಮರಾಠಿದಾಗ ಹೇಳಿ ಅದನ್ನ.
ಆ ಹೇಳಿದೆ.
ಹ್ಞೂ
हां.
ಖಾತೆ ನೋಡಿ ಹೇಳ್ತೇನಂದ್ರು. ಆ ಕಡೆ ಕೆಳಗಡೆ ಹೋಗಿ ಬಂದ್ರಿ ಇಲ್ಲ, ಈಗ ಇರಾನ್ ಸಾವ್ಕಾರನ ಬಾನ್ ಸನಿಯಕ್ಕೆ ಬಂದೈತೆ ಅಂದರು.
हां.
ಮುಂದೆ ಒಂದು ವರ್ಷದೊಳಗಂದ್ರೆ ಗಂಡು ಕೂಸಾತು.
हां हां हां.
ಬಾಳುಮಾಮಾ ಅವರು ಬಡಗಾಂವದಲ್ಲಿ ಎಷ್ಟು ತಿಂಗಳು ಇದ್ದರು?
ಎಷ್ಟು ಎರಡು ತಿಂಗಳು ಇರ್ತಿದ್ದು ಕುರಿ, ಕುರಿ ಎರಡು ತಿಂಗಳು ಇರ್ತಿದ್ದು ಬಡಗಾವ್
ಹಾಂ, ಇಲ್ಲಿ ನಮ್ಮಲ್ಲಿ ದೀಡ್ ತಿಂಗಳು ಎರಡು ತಿಂಗಳು ಇರ್ತದೆ.
ದೋನ್ ಮಹಿನೆ.
ಎರಡು ದಿನ.
ನೀವು ಅವರಿಗೆ ಯಾವ ಆಹಾರವನ್ನು ತೆಗೆದುಕೊಳ್ಳುತ್ತೀರಿ?
ಏನೇನು ಮಾಡೋದು
ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಎಲ್ಲ ಊಟ ಮಾಡ್ತೀರ.
ಹಾಂ.
ಅವ್ರಿಗೇನು ಅವಡ
ಅನ್ನ, ಹಾಲು, ಮಜ್ಜಿಗೆ, ಆಮ್ರ, ಮೊಸರು ಎಲ್ಲ ದಿನ ನಾವು ತಗೊಂಡು ಹೋಗ್ತಿದ್ದೆವು.
ಹಾಂ. ಹಾಂ. ಹಾಂ.
ಸಂಜೆಗೆ ನಮ್ಮ ಮಾಲಕರು ಒಯ್ತಿರು, ಮುಂಜಾನೆ ನಾವು ಒಯ್ತೀವಿ.
हां हां हां. त्यांना
सकाळी आई नेणार आणि संध्याकाळी वडील घेऊन जात होते.
वडील घेऊन जात होते.
हां
बरं, एक आंबाड्याची भाजी.
ಚಪಾತಿ
हां
आंबाड्याची भाजी आवडत होती काय?
होय,
अरे वा. <laughs>
ಹೋಳ್ಗೆ ಮಾಡ್ತಂದ್ರೆ ಕಟ್ಟಿನ ಸಾರು ಪ್ರೀತಿಯಲ್ಲಿ ಉಣ್ತಿರು.
हां हां हां.
ಸಾರು आवडायचं त्यांना.
सार आवडायची. हां हां.
ಖಾನಾಕ್ ಹೆಂಗಿದ್ರ ಖಾನಸಾಕ್ ಹೆಂಗಿದ್ರ ಅಜ್ಜ ಅಜ್ಜ ಹೆಂಗೆ ಖಾನ್ಸಾಕಿದ್ರ
ಹಾಂ, ಈ ಫೋಟೋದಾಗ ಅದಾರಲ್ಲ, ಫೋಟೋ
असंच म्हणतात सगळे.
ಅವ್ರದ್ದು
ನೋಡೋನಿಲ್ಲ ಅವ್ರದ್ದು.
सगळे असेच म्हणतात.
ವರ್ಣನ್.
फोटोमध्ये आहे तसंच आहे. <laughs>
ಕಾಣಕ್ಕೆ
ಹ್ಞೂ
हां.
ಫೋಟೋ ನೋಡೋನಿಲ್ಲ ಅವ್ರದ್ದು.
हां, नो ನೋಡಿದೆ ನೋಡಿದೆ.
ಹಂಗೆ ಸೇಮ್ ಹಂಗೆ ಇದ್ರು ಅವ್ರ ಅವ್ರ ಫೋಟೋ ಹೆಂಗಿತ್ತು ಹಂಗೆ ಇದ್ರು.
ಹಂಗೆ ಸೇಮ್. ಹಾಂ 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 ಹಾಂ.
ನೀವು ಹೋದ ಬಳಿಕ ಮುಂದೆ ಕುಂತೀರಿ ಏನು ಎಲ್ಲಿ ಕುಂತೀರಿ ಕೇಳತ್ತಾರ.
ಹಾಂ.
ಅವ್ರಿಗೆ ಎಡೆ ಮಾಡಿ ಎಡೆ ಮಾಡಿ ಅಷ್ಟು ದೂರ ಕುಣ್ತಿದ್ವಿ ನಾವು.
ಹಾಂ ಹಾಂ ಹಾಂ.
ಹೆತ್ತವ್ರು ಕೂಡ ಮಾತಾಡೋಕೆ ಅಂಜಿಕೆ ಬರ್ತಿತ್ತು. ಬೆಂಕಿ ಸನಿಯಕ್ಕೆ ಹೋದ್ರೆ ಹೆಂಗೆ ಹಂಗೆ ಅಟ್ಟ ಎಟ್ ಕಟ್ಟ ನಿಡುತ್ನ್ಯಾಗ ಸಾಕು ಬೇಕು, ಅಷ್ಟು ದೂರ ಕುಣ್ತಿದ್ವಿ ನಾವು.
<laughs> ಹಾಂ ಹಾಂ ಹಾಂ. ದೂರ ಕುಂತೀರ. ಹಾಂ ಹಾಂ ಹಾಂ.
ಆಗ ಏನು ಹಿಂಗೆ ನಿಮ್ಗೆ ಏನು ಗಡಾಯಿಸಿದ ಅದು ಏನು ಹಿಂಗೆ ಅವ್ರು ಏನೇನು ಗಡಾಯಿಸಿದಾಗ ಏನ
ಹಾಂ, ಮತ್ತೊಂದು ಹತ್ರ ಬಳಕ
ಹಾಂ.
ಒಂದು ನಮ್ಮ ದೊಡ್ಡವ್ರು ನಮ್ಮ ಭಾವಗಳಿಗೆ ನಮ್ಮ ಮಾಲಕರು ನನಗೆ ಒಂದು ಹುಡುಗ ಏಳು ತಿಂಗಳು ಕೂಸು ದಯಾನಂದ ಅಂತೇಳಿ ಜಾತ್ರೆಗೆ ವರ್ಷ ಎರಡು ಗಾಡಿ ಹುಡ್ಕೊಂಡು ಹೋಗ್ತಿದ್ವಿ ನಾವು ಕಾಪ್ಸಿಗೆ.
ಹಾಂ.
ಆ ಖುಷಿನ ಬಗಲಾಗ ತಗೊಂಡು ಹಿಂಗೆ ಮಾ ನಮಸ್ಕಾರ ಮಾಡಕತ್ತೀನಿ ಇಲ್ಲ, ಅಯ್ಯ ಇದನ್ನ ಯಾಕೆ ತಂದು, ಇದನ್ನ ಯಾರು ಕಾವಲ ಅವ್ರನ್ನ ಮಾಡೋರು ಅಂತ ಕೇಳಿ ನಮಗೆ.
ಹಾಂ.
ಅವರು ನಿಮ್ಮನ್ನು ಅವ್ವ ಎಂದು ಕರೆದಿದ್ದಾರೆ?
ಮರಾಠಿಲಿ ಅಯ್ಯ ಅಂತ ಕರ್ಯಾರ.
का ये
ಯಾಕೆ ಹಂಗೆ ಅನ್ನುತ್ತಿದ್ದರು?
सर नाव का बोल?
ಯಾಕ ಹಂಗ ಅಂತಿರೋಕೆ?
ಪ್ರೀತಿಲಿ ಮಗಳಗತ್ತೆ ಹಿಂಗೆಲ್ಲ ತಗೊಂಡು ಹಂಗೆ ಯಾಕೆ ಭಗವಂತ ಗೊತ್ತು ಯಾಕೆ ಅವ್ವ ಅಂತ ಕರ್ಯಾರ
आणि माझं
<laughs>
ಅವ್ಗ ಗೊತ್ತಂದು.
माहेर ते.
ಆ ಖುಷಿನ ತಗೊಂಡು ಹಿಂಗೆ ನಮಸ್ಕಾರ ಮಾಡಕತ್ತೀನಿ ನೋಡು, ಆ ಇದನ್ನ ಕಾಲ ಯಾರು ಮಾಡೋರ ಯಾಕೆ ತಂದೆ ಅಂದ್ರೆ ನಂಗೆ
ಹಾಂ. ಹಾಂ.
ನಾ ಏನೇನಿ ಹತ್ತು ಕೈನಾರು ನೀವು ಮಾಡೋರ್ಲ ತಂದೆ.
ಹ್ಞೂ. ಹಾಂ.
ಒಂದು ಏನು ಒಂದು ಮ ಕಿಲೋಮೀಟರ್ ಮ್ಯಾಗ ಖುಷಿನ ಓದಿತ್ತು ಏನಾರೇ ಹೊಳಿದ ಸೀರಕ್ಕಂದ ಕೂಸು ಹಿಂಗೆ ಬೆಸಜಂಗೆ ಬಿದ್ದಿತ್ತೆ. ಅದು ರಾತ್ರಿಗೆ ಅದು ಹೋ ಏನಾರೇ ತೊಗೊಂಡು ಹೋಗೋದಿತ್ತು ಅವ್ರಿಗೆ ಈಗ ಗೊತ್ತಾಗಿತ್ತು ನೋಡಿ, ಇದ್ನ್ಯಾಕೆ ತಂದೆ ಅಂತ ಕೇಳಿ ನಂಗೆ ಯಾರು ಕಾವಲ ಮಾಡೋರು,
ಹಾಂ. हां हां हां.
ನಾವು ಅದೇವು ಮಾಡ್ತೇವೆ ನಿನ್ನ ಹತ್ತು ಕೈನಾರು ನೀವು ಮಾಡೋರ್ಲ ತಂದೆ.
हां हां हां. दहा हाताचे आहे तुम तुम्हाला दहा हात आहेत आणि तुम्हीच करायचं की सगळं.
हा, करायचं असं आई म्हटली तेव्हा.
हां हां हां. वा.
ಮತ್ತೊಮ್ಮೆ
हां.
ಕಾಪ್ಸಿಗೆ ಜಾತ್ರೆ ನಡೆದಿತ್ತು ಅವ್ರದ್ದು ಮಾಮಂದು. ಮತ್ತು ನನಗೊಂದು ಜರ ಆರಾಮ ಇರಕ್ಕಿಲ್ಲ, ಏನೋ ತ್ರಾಸಾಗ್ತಿತ್ತು.
हं.
ನೂರು ಎರಡು ನೂರು ಹೆಣ್ಮಕ್ಳೆಲ್ಲ ಕೂತಿದ್ದೆವು ಜಾತ್ರೆ ಪೈಲ ದಿವ್ಸ ಹೋಗಿದ್ದೆವು. ಮತ್ತು ಅಜ್ಜಗಳು ಅದು ಒಂದೇ ದಿವಸ
हं.
ಮಂಚ ಮ್ಯಾಗ ಕುತ್ನಿ ಗಾದಿ ಹಾಕಿವಿ ಕುಣಿಸ್ತೇವೆ, ಅದೊಂದು ದಿವ್ಸ ಕುಣ್ತೀರ ಅವ್ರು. ಮತ್ತು ಹಿಂಗೇನು ಕೂತಿರ್ ನೋಡು ಅಜ್ಜಗಳು, ಜಕ್ ಮುದ್ಕ ಮುದುಕಿ ಕೈಯಾಗ ಕಟ್ಗೆ ತಗೊಂಡು ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು ಎಲ್ಲ ಮುದ್ಕ ಮುದುಕಿ ಬರಾಕತ್ತೀರ. ಆ ಏನ್ರ ಒಂದು ನೂರು ಎರಡು ನೂರು ಹೆಣ್ಮಕ್ಳೊಳಗೆ ನಾ ದೂರ ಕೂತೀನಿ ನೋಡು, ಹಿಂಗೇನು ನೋಡ್ರು ಅಯ್ಯ ಇಲ್ಲಿ ಬಾ ಅಂತ ಕರೆದ್ರು. ಹೋಗಿ ನಮಸ್ಕಾರ ಮಾಡಿ ಬಾಬಾ ಪಾಂಡ್ ಇಟ್ಟಲ್ ರುಕ್ಮಾಯಿ ಬಂದಿರ ಸಾಕ್ಷಾತ್ಯಪ್ಪ
अरे बापरे बापरे बापरे! हां.
ಹೇಳಿ ನಂಗೆ ಬಾಬಾ ಪಾಂಡುರಂಗ ಇಟ್ಟಲ್ ರುಕ್ಮಾಯಿಗೆ ನಮಸ್ಕಾರ ಮಾಡಿ ಎಲ್ಲ ನಂಗೆ ಚಲೋ ಮಾಡ್ತಾ ಬೇಡ್ಕೊ ನನ್ನ ಮಗಳ ಅಂದ್ರೆ.
हां हां. अरे बा.
ನಮಸ್ಕಾರ ಮಾಡಿ ಬಂದು ನಾ ಹಿಂದಕ್ಕೆ ಕುಂಡೋದ್ಕಂದ್ರೆ ಮುದ್ಕ ಮುದುಕಿ ಎಲ್ಲ ಅದ್ರ.
हां.
नव्हते म्हणे हे पाया पडून.
कुठं नव्हतेच. हां हां.
ಆಯಿ ಇಟ್ಟಲ್ ರುಕ್ಮಾಯಿ ನೋಡಿದೆ ಕೇಳಿ ನಂಗೆ.
हां.
ನಿವರೆಗೂ ಅವರು ನೆನಪಿದ್ದಾರೆಯೇ?
ಏನದ
ಇನ್ನ ಅಜ್ಜನ್ ನೆನಪು ಬರ್ತೈತೆ ಅದಕ್ಕೆ.
ಹಗಲು ರಾತ್ರಿ ಅವ್ರ ಸರ್ನಿಚಯ ಮತ್ತೆ ನಿಲ್ಲಪ್ಪ ನಮಗೆ ಅವ್ರದ ಧ್ಯಾನ
ಅವ್ರದ್ದು ಧ್ಯಾನ.
ಹ್ಮ್.
ಅವ್ರದ ಧ್ಯಾನ ಅವ್ರದ ಧ್ಯಾನ ಹಗಲಿ ರಾತ್ರಿ ನಿಂತಿದ ಐತ್ರ ಕಟ್ಟ ಅವ್ರದ ಧ್ಯಾನ.
ಹಾಂ. ಹಾಂ. ಹಾಂ.
आणि.